ಇಂತವರ್ನೆಲ್ಲ ಬಿಟ್ಟು ಇವ್ಂಗ ಚಿಕ್ಕ ಚಿಕ್ಕ ಬೆನ್ ಹತ್ತಿ ಮದ್ವಿ ಮಾಡ್ಕೊಳ ಕೊಂಡಿದ್ ಇಂತ ಕುಡಕ್ ಮೂಳಿಗೆ ಮದುವೆ ಮಾಡಿ ಕೊಟ್ಟಾನ ಈ ಕೊಂಡಿದ್ ಪ್ರಾಣಿಗೆ ಬೆಳಗ್ ಹರಿತ ಅಂದ್ರ ಹೆಂಗ್ ಕುಡಿಲಿ ಎಷ್ಟು ಕುಡಿಲಿ ಎಲ್ಲಿ ಕುಡಿಲಿ ಇದು ಚಿಂತಿ ಬೇರೆ ಮತ್ತೊಂದೇನು ಇಲ್ಲ ಬಿಡು ಅಂದರ ಕೊಟ್ಟೆ ಚಾ ಮಾಡಿ ಕೊಡ್ಲೇನ ಅಂತ ಬಾಯಾಗ ಬರ್ದಿಲ್ಲ ಇದಕ್ಕ ಯಾಕ ತಿಂದ ಕೂಡ್ಲೇ ಚಾ ಚಾ ಅಂತ ಬದ್ರಕಿ ಸುಮ್ಮನೆ ಚಾ ಏನ್ರ ಕಾಲದೊಳಗೆ ಇದೆ ಏನು ಯಾರಿ ಗೊತ್ತಿಕ್ಕಿಗೆ ಟೈಮ್ 12 ಆತ ಈ ಗಂಡ ಅನಿಸ್ಕೊಂಡಿದ್ದ ಪ್ರಾಣಿ ಇನ್ನ ಮನೆಗೆ ಬಂದಿಲ್ಲ ಹಾ ಇಂತವೆಲ್ಲ ಗೊತ್ತಾಗೋದಿಲ್ಲ ಇದಕ್ಕ ಮುದಗಳಿಗೆ ಈಗ ನಾ ಒಂದು ಈಟಿ ಏನ್ರ ತಪ್ಪು ಮಾಡ್ಲಿ ಆಗ್ಲೇ ಕಂಡ ಹಿಡಿತಾಳ ಮಗ ನಡೆದು ಕೇಳಬೇಕ ಕೈ ತುತ್ತು ಕೊಟ್ಟವಳೆ ಮೈ ಮದರ್ ಇಂಡಿಯಾ ಬಾಯ್ ನನ್ನ ಹೆಂಡತಿ ಗಲ್ಲ ಕೆಂಪು ಮಾಡ್ಕೊಂಡು ಹಿಂಗ್ಯಾಕೆ ನಿಂತಾಳ ಅಂತನ್ ಕಂಬ ಹಿಡ್ಕೊಂಡು ಸಿಟ್ಟಿಲಿ ನೋಡಕ್ಕೆ ಕುಂತಾಳ ಅಂದ್ರೆ ಅವು ರೋಗ ಹಾಡ್ತಾನೆ ಬರೀ ಒಂದು ಹಾಡ ಹಾಡಂಗಿಲ್ಲ ಅಂತ ಅಂದ್ಕೊಂಡಾಳ ಆಕಿ ಬಾಳಿನ ಬೆಳಕಾಗಿ ತಂದೆಯ ಪ್ರೀತಿಯ ಸಿರಿಯಾಗಿ ನನಗಾಗಿ ನಿನಗಾಗಿ ಉಬ್ಬಾ ಅದ ಪುಚ್ಚರ್ ನೋಡ್ದಂತ ಕಾಣ್ತದೂ ಅದು ಭಾಳ ನೋಡ್ದಂಗೆ ನನಗೆ ಹಾಡಕ್ಕಂತು ವಾ ಅಂದ್ಬಿಟ್ಟು ಬೇಡ ಅದು ಭಾಳ ಕಡಿಕ್ ನೀಳು ಯಾಕ ನನ್ನ ತೆಲಿ ಹೆಡ್ ಸಾಕ ಮುಂಜೆಲೆಡ್ಡ ಕುಡ್ದ ಬಂದಿ ಇವತ್ತ ಕುಡ್ದ ಬಂದವಾ ನಾನ್ ತೆಲಿ ನಿಮಿಗೆ ಯಾಕ್ ಹಿಡಿತಿತಿ ಹಾ ಯಾಕಂದ್ರೆ ತಾಳಿ ಕಡತಾವ್ ನೀ ಅಲ್ಲ ಅದಕ್ಕ ನೋಡ್ಬೇ ಯುವ ಕಣಂತ ಅದು ನೋಡ್ಬೇ 나 ಅಲ್ಲಿ ನಿಲ್ ತಾಳಿ ಕಟ್ತಾಕ ನೀನಾ ಕಟ್ತಯ್ಯಪ್ಪ ನನ್ನ ಮಾತ್ ಕೇಳ ಕಟ್ ಶಾಣೆ ಅಕ್ಕಿ ಅಂದಿ ಏಲ್ ಶಾಣೆ ಅಜ್ಞಾನ ಹಾ ಮತ್ತೆ ಏನು ಮಾಡ್ಲಿ ಊರು ಭಾರಕೋ ಇರಲ್ಲ ಒಟ್ಟು ಕಳ್ಳನಿಗೆ ಆದ್ರ ಚಲೋದು ಹೆಣ್ಣಾಸ್ತಿ ಇದ್ದಿದ್ದು ಕನ್ನೆ ತಗದು ಮದುವೆ ಮಾಡ್ತೇನಂದ್ರ ಅಂದ್ರ ಚಿಕ್ಕ ಚಿಕ್ಕರ್ನ ಮದುವೆ ಮಾಡ್ಕೊಳಕ್ ಓಡಾಡಿದಿ ಒಂದ್ ಅಡ್ದಕ್ಕಿನ್ ಮಾಡ್ಕೊಳಕತ್ತಿ ಬ್ಯಾಡ ಅಂತ ಬಿಡಿಸಿದ್ದಕ್ಕ ಮೂರ್ ಅಡ್ದಕ್ಕಿನ್ ಮಾಡಾಕೊಳಕ್ ನಿಂತಿ ಆಕಿನ್ನು ಬೈದ್ ಬಿಡಿಸಿರ ಅಷ್ಟ ಕಸುಮ್ನ ಕುಂತಿಯ ಮೂಳಿ ನೀನ ಆರ್ ಅಡ್ದಕ್ಕಿನ್ ಮದುವೆ ಮಾಡ್ಕೊಳಾಕತ್ತಿ ನಿನ್ನ ತಲೆ ಬುದ್ಧಿತ್ತ ಏನ್ ಲದ್ದಿತ್ತ ಅಂತ ಹೇಳಿ ಈ ಗೌನಂತ ಸಸಿ ತಂದ ನಿನ್ ಕಟ್ಟಿದ್ಯಾ ಬಾರಿ ಅದಿ ಬಿಡ ನೀನು ಮಾತುಬಿಡು ನಮ್ಮ ಅವಂದು ನನ್ನ ಹೆಂಡತಿದ ವಾರ ಮೇಲೆ ವಾರ ಆಕಿನ ಸೋಲಂಗಿಲ್ಲ ಈಕಿನ ಸೋಲಂಗಿಲ್ಲ ಈ ಮೂಳೆ ಯಾರನ್ನ ಕಟ್ಕೊಂಡು ಹಾಳಾಗಿ ಹೋಗ್ತತ್ ಅಂತ ಹೇಳಿ ನನ್ನ ನಿಂದ್ರ ನಿಂದ್ರ ಕಿಲೆ ಮದುವೆ ಮಾಡಿರಿ ನಾ ಮಾತ್ರ ದೆವ್ವ ಹೇಳ್ತಾನೆ ಕೇಳ ಮುಂಜಾನೆ ಎದ್ದು ಜನಮ ತಿಂತಿಯಲ್ಲ ನೀ ಮೊದಲ ದೊಡ್ಡ ದೆವ್ವ ಈ ವಾ ಸಂಜೆ 6 ಗಂಟೆಗೆ ಎಲ್ಲರೂ ಚಾ ಕುಡಿಯಕತ್ರ ಓಡಿ ಹೋಗಿ ಸೇರೆ ಕುಡಿದು ಬರ್ತಾನ ಈ ವಾ ನಿನ್ನಕ್ಕಿಂತ ದೊಡ್ಡ ದೆವ್ವ ನೋಡ್ದೆ ಕಿ ನಡಿಬಿಟ್ಟಿನ ಎಲ್ಲರೂ ಆರ್ ಗಂಟೆ ಕಚ್ಚಾ ಕುಡಿದ್ರೆ ಶೇರೆ ಯಾರು ಕುಡಿಯೋರು ಹಾ ಪಾಪ ಅದ ಶೇರೆಕ್ ಬೇಜಾರ್ ಆಗಂಗಿಲ್ಲ ನೀ ಎಂತ ಕಿದ್ಯ ನಾ ಮಾತ್ರ ಯಾರಿಗೂ ಬೇಜಾರ್ ಮಾಡಂಗಿಲ್ಲ ನಾನು ಹೇಳ್ತಿ ಚಾ ಕುಡಿತಾಳ ನಾ ಹೋಗಿ ಶೇರೆ ಕುಡಿತೀನಿ ಎರಡಕ್ಕೂ ಸಮಾಧಾನ ಆಗಿರ್ಬೋಕ ನಾ ಹೇಳದ್ ಕೇಳಲಿ ಒಟ್ಟು ತಿಳ್ಕೋ ನಾ ಹೋಗಿ ಶೇರೆ ಕುಡಿಲಿಲ್ಲ ಅಂದ್ರ ಗೋರ್ಮೆಂಟ್ ಬಂದ್ ಆಮೇಲೆ ರೇಷನ್ ಇಲ್ಲ ತಿಂಗಳ ಬರದ್ ಎರಡ್ ಸಾವಿರನು ಇಲ್ಲ ನಾ ಒಂದ್ ಜುಜ್ಬಿ ಒಂದ್ ಇಪ್ಪತ್ ಮೂವತ್ ರೂಪಾಯಿ ಕುಡಿದ್ ಬರ್ತೇನೆ ನಿನಗ ಅದನ್ ಕುಡಿಸಿ ಅವರು ಎರಡ್ ಸಾವಿರ ರೂಪಾಯಿ ಮಾಡಿ ಹಾಕ್ತಾರ ನೀ ಕುಡ್ದಿದ್ ರೊಕ್ಕ ನನ್ನ ಅಕೌಂಟ್ ಬರಂಗಿತ್ತಂದ್ರ ತಿಂಗಳ ಹತ್ ಸಾವಿರ ರೂಪಾಯಿ ಬರ್ತಿತ್ತ ಎರಡ ಅಲ್ಲ ಏಟರ ಯಾಕ ಭೂಮಿ ಐತಿ ಹಾ ನೆಟ್ಟದ ದುಡುಕಿ ಲೇ ನಮ್ಮನೇನ ಕುಡುಕರು ಜುಜುಬಿ ಅಂತ ತಿಕೊಂಡಿ ನೀ ನಿಮ್ಮಪ್ಪನಂಗಾ ಝುಝ್ಬಿ ಅಲ್ಲ ನಾವು ನಿಮ್ಮಪ್ಪದನ್ನ ನೋಡ ರೈತ ದೇಶದ ಬರೀ ಬೆನ್ನಲ್ಲ ಒಬವಾ ನಾವು ಅದೇ ನೋಡಿ ಕುಡುಕರು ಈ ದೇಶಕ ರಿಸರ್ವ್ ಬ್ಯಾಂಕ್ ನಾವು ರಿಸರ್ವ್ ಬ್ಯಾಂಕ್ ನಿಂದು ಆ ರೈತ ಅನ್ನ ಬೆಳೆಯಲಿಕ್ಕೆ ಹೊಟ್ಟಿಗೆ ಶಗಣಿ ತಿನಬೇಕಕತ್ತಿ ಅದನ್ ತಿಳ್ಕೋ ಮೊದ್ಲು ಶಾಣೆದಿ ಹೋಗಾ ನಿನ್ನ ಕುಡುಕು ಮೂಳಿ ಹೋಗಾ

ನಿಂದ ಹೆಂಟಿ ಕೂಟ ಗೆದ್ದಿದ್ದು ಒಳಗಷ್ಟೇ ಇರ್ತಿತಿ ಹೊರಗ್ಯಾರಿ ಗೆ ಗೊತ್ತಕತಿ ಸುಮ್ಮನೆ ಸೋತು ಗೆದ್ದು ಬಿಡು ಹೋಗ್ಲೆತ್ತಾಗ ಏನರ ಹೇಳಿದ ಕೂಡಲೇ ಅತ್ತಹೊಳತನ ಮೀಸಿ ಏರಿಸ್ಕೊಂತಾ ತೋ 나 ಹೇಳೆ ಮಟಾ ನಿನ್ನ ಪುರಸತ್ತಿಗೆ ಕೊಡಂಗಿಲ್ಲ ನಿನ್ನಷ್ಟ ಚಂದ ಯಾರು ಅದರ್ಲಿ ಈ ಊರಾಗ ಯಾರು ಅಂತ ತಿಳ್ಕೊಂಡಿ ನೀನ ಆಹಾ ಯಾರು ಇಲ್ಲ ನನ್ನ ಮಗ ಶೇಮ್ ಅವರ ಅಪ್ಪನಂಗ ಅವನು ಬಯಗ ಬಿಚ್ಚ ಬಿಡಾನ ಅದು ನನ್ನ ಗಂಡ ಆಗಿಂಗ ಮಾಡ್ತಿತ್ತು ಬಾಳ್ ಶಿಟ್ಟಿಗೆ ಅದ್ನೇಂದ್ರ ಹೊಗಳಿ ಹೊನ್ನ ಕೇರಿಸ್ ಬಿಡಮ್ಮ ಹೌದನ್ರಿ ನಾ ಅಷ್ಟು ಚಂದ್ ಅದೇನ್ರೆ ನಾ ಕರೆನ ಹೇಳಾಕ್ ಕುಂತನಿ ಈ ಊರಾಗ ನಿನ್ನಷ್ಟು ಚಂದ ಯಾರು ಇಲ್ಲ ಹೌದ್ರೆ ನೀವು ಆ ಕೈ ತೆಗಿರಿಪ್ಪ ನನಗೆ ಬಾಳ್ ನಾಚಿಗ್ ಬರತತಿ ನನಗೂ ಯಾವತ್ತಾತ ಕೈ ಸೋಲಾಕ್ ಕುಂತ ಬಿಟ್ಟಿತ್ತು ತಗಿ ಅಂದಿದ್ದ ಬೇಷಾತ ನೀವರ ಏನ್ರಿ ಗೌಡ್ರ ಹೈಟ್ ಪರ್ಸನಾಲಿಟಿ ಒನ್ ನಂಬರ್ ಅದಿರಿ ಎಲ್ಲಾದ್ರಕ್ಕಿಂತ ನಿಮ್ ಮೀಸಿ ಮಾತ್ರ ಏ

ಮಂಗ್ಯಾನ್ ಆಟ ಆಡ್ಲಿಕ್ ನಡಂಗಿಲ್ಲ ಜೀವನ ಆಕಿನ ಹೊಗಳಿ ಹೊಗಳಿ ಹೊನ್ನ ಕೇರ್ಸ್ಲಿಕ್ ನನಗ ನಿನಗ ಬಿಸಿ ರೊಟ್ಟಿ ಮಾಡಿ ಹಾಕೋರ್ ಯಾರ ಮನಿ ಸ್ವಚ್ಛ ಮಾಡೋರ್ ಯಾರ ಅದು ಹೋಗ್ಲಿ ಹೊಲ್ದಾಗ ಹೋಗಿ ದುಡಿಯೋರ್ ಯಾರ ಅದಕ್ಕ ಹೇಳದ್ ಬಿ ಏನು ಗಂಟೇನ್ ಒಟ್ಟು ಹೊಗಳಿ ಬಿಟ್ರ ಆತ ಏನರ ಯಾಕಾಗ್ಲೇ ಗೌಡಪ್ಪ ಮನ್ಯಾನ ವಾರೆಯೂ ಹೊರಗಿಂದ ಹೊರದಂತ ಎಲ್ಲ ಮಾಡ್ಕೊಂಡು ಹೋಗಕಳ ಯಪ್ಪ ನೀ ಒಟ್ಟು ಕುಡೆಯದ್ ಬಿಟ್ಟು ಅಕಿ ಕೂಟ ಹೊಲ್ದಾಕ ದುಡಿ ಇಲ್ನೋಡಿ ನಿಮ್ಮನ್ನ ಹೆಡದವರ ಯಾರದರ ಯಪ್ಪ ಈ ಮಾತು ಅಕಿ ಮುಂದೆ ಯಾಕೆ ಹೇಳೋದಿಲ್ ನೀನು ಅಕ್ಕಿನಾ ನಿನ್ನ ಮುಂದೆ ಹೊಗಳಿದ್ನಿ ಅಂದ್ರ ಅಕಿಗೆ 2 ಕೂಡ ಬರ್ತಾವೆ ಯಪ್ಪ ಹಿಂದಾಗಡೆ ನನ್ನ ಮೇಲೆ ರಾಜಭಾರ ಮಾಡ್ತಾಳ ನನ್ನ ಅತ್ತಿಗೆ ಅತ್ತೆ ಎಲ್ಲ ಹೋಗಕ ಹೌದಾ ಹೌದು ಬಿ ನಿನ್ನ ಅತ್ತಿಗೆ ಅತ್ತೆ ಇಟಕೋ ಪಟ್ಟ ಕಳ್ಕೋ ಬಿಡದನ ಊಟ ಮಾಡನ ನಡಿಪಾ ಹುಣ್ಣನ ನೋಡಿದ್ರಲ್ಲ ಸ್ನೇಹಿತ ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ ಹಂಗ ಈ ವಿಡಿಯೋದ ಬಗ್ಗೆ ಏನು ಅನಿಸ್ತು ಅನ್ನೋದು ಒಂದು ಕಾಮೆಂಟ್ ಮಾಡ್ರಿ ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ